ಗೌರಿ ಹಬ್ಬಕ್ಕೆ ನಮ್ಮ ಹಳ್ಳಿ ಕಡೆ ಒಳ್ಳೆಲಿ ಕುಟ್ಟಿ ತಂಬಿಟ್ಟು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಗೌರಿ ಹಬ್ಬಕ್ಕೆ ಎಳ್ಳು ತಂಬಿಟ್ಟು ಮಾಡ್ತಾರೆ, ಮಿಕ್ಸಿಗೆ ಹಾಕ್ಬಿಟ್ಟು ಇದು ಮಾಡ್ತಾರೆ. ನಾವು ಹಿಂಗೆ ಹಳ್ಳಿ ಕಡೆ ಹಿಂಗೆ ಕಲ್ಗೆ ಹಾಕ್ಕೊಂಡು ಆವಾಗ ಏನಾರೋದು ನೆಲದಲ್ಲಿ ಊತಿರುವ ಕುಂದ ಬರೋದು ಹಿಂಗೆ ಕಬ್ಬಿಣದ್ದು ಹಿಂಗೆ ಸುತ್ತ ಮಡಗ್ಬಿಟ್ರೆ ಆ ಈಚೆಗೆ ಕ ಕಾಲದ ಕೈಯಲ್ಲಿ ತಗೊಳ್ಬಾರ್ದು ಅಂದ್ಬಿಟ್ಟು ಹಿಂಗೆ ಮಡಗ್ಬಿಟ್ಟು ಒನಕೆಲಿ ಕುಟ್ಟೋರು. ಈಗ ನಮ್ಮ ಮನೇಲಿ ಒನಕೆ ಇಲ್ಲ, ಕಲ್ಲಲ್ಲಿ ಕುಟ್ಟಿ ತೋರಿಸಿ ಹೇಗೆ ಮಾಡೋದು ಎಳ್ಳು ತಂಬಿಟ್ಟು ಅಂತ ತೋರಿಸ್ತೀನಿ ಬನ್ನಿ. ಹಿಂಗೆ ನಿಮ್ಮ ಮನೇಲೆಲ್ಲ ಒಳ್ಕಳ್ಳಿದ್ರೆ ಈ ಥರ ಕುಟ್ಟೋದಿದ್ರೆ ಹಿಂಗೆ ಹಾಕ್ಕೊಂಡು ಕುಟ್ಕೊಂಡು ಮಾಡಿ. ಆ ಮಿಕ್ಸಿಗೆ ಹಾಕೋ ತಂಬಿಟ್ಕೂ ಈ ಒಳ್ಕಲ್ಲಲ್ಲಿ ಕುಟ್ಟೋ ತಂಬಿಟ್ಕು ಸೂಪರಾಗಿರುತ್ತೆ. ಎಳ್ಳು ತಂಬಿಟ್ಟು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಕುಟ್ಕೋಬೇಕು ಹಿಂಗೆ ಚೆನ್ನಾಗಿ ನೋಡಿ, ಈಗ ಹಾಗೆ ಹೋಯ್ತು ನೋಡಿ ಇಷ್ಟು. ಒಂಚೂರು ಕುಟ್ಕೊಂಡು ಹಿಂಗೆ ಹಿಂಗೆ ಮಾಡ್ಕೊಂಡು ಒಂದು ಸ್ವಲ್ಪ ಬೆಲ್ಲ ಹಾಕೊಂಡ್ರೆ ಅವಾಗ ಹೊಂದ್ಕೊತದೆ ನೋಡಿ. ಈಗ ಇಷ್ಟು ಆಗೋದಿಷ್ಟು, ಇದಕ್ಕೋಸಿ ಬೆಲ್ಲ ಹಾಕೊಳ್ಳೋಣ ಈಗ. ಎಷ್ಟು ಬೆಲ್ಲ ಹಾಕೋ ಇಷ್ಟ ಇಷ್ಟ ನೋಡ್ಕೊಂಡು ಹಾಕೋ, ಆಮೇಲೆ ಜಾಸ್ತಿ ಬೇಡ. ಹ್ಞೂ ಬೆಲ್ಲ ಹಾಕ್ಕೊಂಡು ಕುಟ್ಕೋಬೇಕು ಹಿಂಗೆ ಅಷ್ಟೇ. ಮಿಕ್ಸಿಗೂ ಹಂಗೆ ಹಾಕೋದು, ಫಸ್ಟ್ ಎಳ್ಳು ಹಾಕ್ಬಿಡ್ತಾರೆ, ಬೆಲ್ಲ ಹಾಕ್ಬಿಟ್ಟು ಇದು ಮಾಡ್ತಾರೆ. ಈಗ ಗೌರಿ ಹಬ್ಬಗಳಲ್ಲಿ ಇನ್ನು ಮತ್ತೆ ಒಳ್ಕಲ್ಲಿಲ್ದವ್ರನ್ನ ಏನು ಮಾಡೋದು ಸಿಟಿಯಲ್ಲಿ ಪಾಪ ಅವರು ಹೆಂಗೋ ಒಂದು ಮಾಡ್ಕೋತಾರೆ. ನಾನು ಏನಕ್ಕೆ ಇದು ತೋರಿಸ್ತಾ ಇದ್ದೀನಿ ನಿಮಗೆ ಅಂದರೆ, ತಂಬಿಟ್ಟು ಮಾಡೋಕ್ಕೆ ಬರಲ್ಲ ಅಂತಲ್ಲ, ಮಿಕ್ಸಿಲಿ ಹಾಕೋತಿರಲ್ಲ ಯಾರು ಸಾಮಾನ್ಯಾಗಿ ಈಗ ಸ್ವಂತ ಮನೆ ಇರೋರು ಅವ್ರು ಇವ್ರು ಒಳ್ಕಲ್ಲು ಹುಣ್ಸೆ ಇರ್ತಾರೆ. ನಿಮಗೆ ಒನಕೆ ಪನಕೆ ಇಲ್ಲ ಹಂಗೆ ಹಿಂಗೆ ಅನ್ನೋ ಬದಲು ಎಲ್ಲರ ಮನೇಲಿ ಈಗ ಕುಟಾಣಿಗಳು ಈ ಥರದ್ದು ಮಡಿಕೊಂಡೇ ಇರ್ತೀರಿ, ಬೆಳ್ಳುಳ್ಳಿ ಕೆಚ್ಚಕ್ಕೆ ಈರುಳ್ಳಿ ಕೆಚ್ಚಕ್ಕೆ ಅಂತ. ಅದ್ರಲ್ಲಿ ಹಿಂಗೆ ಕುಟ್ಕೊಂಡು ಹಿಂಗೆ ಮಾಡ್ಕೊಂಡ್ರೆ ಚೆನ್ನಾಗಿರ್ತದೆ ಎಳ್ಳು ತಂಬಿಟ್ಟು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೆ. ನಮ್ಮ ಹಳ್ಳಿ ಕಡೆ ಒಳ್ಗೆ ಹಾಕ್ಕೊಂಡು ಒನಕೆ ತಕ್ಕೊಂಡು ಕಾಲಕ್ಕೆ ತಗ್ಲಿಸ್ತೀರ, ಗ ಕಾಲಲ್ಲೆಲ್ಲ ಇದು ಮಾಡ್ದಿರ ಹಿಂಗೆ ಇದು ಮಡಿಕೊಂಡು ಹಿಂಗೆ ಕುಟ್ಟಿ ಮುದ್ದೆ ಕಟ್ತೀವಿ, ಉಂಡೆ ಮಾಡಿ ಮಡಗ್ತೀವಿ ಗೌರಿಗೆ, ಗಣೇಶನಿಗೆ, ನಾಗರ ಕಲ್ತಕ್ಕೆ, ತನಿ ಎರಿಯೋಕ್ಕೆ ಎಲ್ಕ. ತಂಬಿಟ್ಟು ರೆಡಿಯಾಗಿದೆ ಈಗ ನೋಡಿ. ಹಿಂಗೆ ಮಾಡ್ಕೋಬೇಕು ಹಿಂಗೆ ನೋಡಿ, ಇಷ್ಟು ಇರ್ಬೇಕು ಇಷ್ಟು ಹಿಂಗೆ ಕಟ್ಟಿದ್ರೆ ಹಿಂಗೆ ಬತ್ತದ ದಪ್ಪಗೆ ಸಾಕಿಷ್ಟೇ. ಈಗ ತೆಗೆದ್ಬಿಟ್ಟು ಉಂಡೆ ಕಟ್ಬಿಡೋಣ. ಈಗ ನಾನು ಸುಮಾರಾಗಿ ಒಂದು ಅಂದಾಜು ಮೇಲೆ ನಿಮ್ಗೆ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಕಾಲು ಕೆ ಜಿ ಎಳ್ಳು ಬೆಲ್ಲ ಎಲ್ಲ ಒಂದು ಅಂದಾಜು ಮೇಲೆ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಇದಕ್ಕೆಲ್ಲ ಏಲಕ್ಕಿ ಅದೆಲ್ಲ ಹಾಕ್ಬಾರ್ದು ತಂಬಿಟ್ಟು ದೇವ್ರಿಗೆ ಮಾಡೋದು. ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಂಡು ದಪ್ಪ ಬೇಕಂದ್ರೆ ದಪ್ಪ ಮಾಡ್ಕೊಳ್ಳಿ, ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೊಳ್ಳಿ, ಮೂರು ಉಂಡೆನಾರ ಮಾಡ್ಕೊಳ್ಳಿ, ಐದು ಉಂಡೆನಾರ ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ. ಬನ್ರವ, ತಂಬಿಟ್ಟು ರೆಡಿ ಇದೆ.